ಪೂರ್ವದ ವನ್ಯಪುರ ಎನ್ನುವ ಊರಿನಲ್ಲಿ ದೇವಯ್ಯ ಎನ್ನುವ ವ್ಯಕ್ತಿ ಇದ್ದ. ದೇವಯ್ಯ ವಿಧ ವಿಧವಾದ ವ್ಯಾಪಾರವನ್ನು ಮಾಡ್ತಾ ಇದ್ದ. ಬಿಸಿಲಿನ ಕಾಲದಲ್ಲಿ ಎಳನೀರು, ಕಲ್ಲಂಗಡಿ ವ್ಯಾಪಾರ ಮಾಡ್ತಾ ಇದ್ದ. ಮಳೆಕಾಲದಲ್ಲಿ ಕೊಡೆಯ ವ್ಯಾಪಾರವನ್ನು ಮಾಡ್ತಿದ್ದ. ಚಳಿಕಾಲದಲ್ಲಿ ಕಂಬಳಿ, ಸ್ವೆಟರ್ಗಳನ್ನು ಮಾರಾಟ ಮಾಡ್ತಿದ್ದ. ದೇವಯ್ಯನಿಗೆ ವಿದ್ಯಾಭ್ಯಾಸದ ಅರಿವಿಲ್ಲದ ಕಾರಣ ಚಿಕ್ಕ ಪುಟ್ಟ ವ್ಯಾಪಾರವನ್ನು ಮಾಡಿ ಜೀವನವನ್ನು ನಡೆಸ್ತಾ ಇದ್ದ. ಅದರಿಂದ ಬಂದ ಹಣದಲ್ಲಿ ತನ್ನ ಕುಟುಂಬವನ್ನು ನೋಡ್ಕೊಳ್ತಿದ್ದ. ದೇವಯ್ಯನಿಗೆ ಒಳ್ಳೆ ಗುಣ ಇತ್ತು. ಅವನು ಎಲ್ಲಿ ಖಾಲಿ ಪ್ರದೇಶವನ್ನು ನೋಡ್ತಾನೋ ಅಲ್ಲಿ ಮರಗಿಡಗಳನ್ನು ನೆಟ್ಟು ಇಡ್ತಾ ಇದ್ದ. ದೇವಯ್ಯ ಅವನ ಕೈಯಾರೆ ನೆಟ್ಟಂತಹ ಗಿಡಗಳೆಲ್ಲ ಬೆಳೆದು ಮರವಾಗಿತ್ತು. ಅವನ ಚಿಕ್ಕ ವಯಸ್ಸಲ್ಲಿ ತುಂಬಾ ಮರಗಿಡಗಳನ್ನು ನೆಟ್ಟಿಟ್ಟ. ಹಾಗಿರುವಾಗ ಈವಾಗ ದೇವಯ್ಯನ ಮನೆ ಹೇಗಿರುತ್ತೆ ಅಂತ ಸ್ವಲ್ಪ ಊಹೆ ಮಾಡಿ ನೋಡಿ. ಕಾಡಿನಲ್ಲಿ ಇರುವ ಹಾಗೆ ಇತ್ತು ಮನೆ. ಆ ಮನೆಯವರು ಮರಗಿಡಗಳನ್ನು ಬೆಳೆಯಲು ತುಂಬಾ ಏನೋ ಕಷ್ಟ ಏನೋ ಪಡ್ತಾ ಇರ್ಲಿಲ್ಲ. ಆಶ್ಚರ್ಯ ಏನಂದ್ರೆ ಜೇನುಹುಳಗಳು, ದುಂಬಿಗಳು, ಚಿಟ್ಟೆಗಳು ಅವನ ಹಿಂದೇನೆ ತಿರುಗ್ತಾ ಇತ್ತು. ಅದನ್ನು ನೋಡಿ ಎಲ್ಲರೂ ಆಶ್ಚರ್ಯ ಪಡ್ತಾ ಇದ್ರು. ಒಂದು ದಿನ ದೇವಯ್ಯನ ಹೆಂಡತಿ ಶಾಂತಂ ಹೊರಗಡೆ ಕೆಲವು ಧಾನ್ಯಗಳನ್ನು ಹಾಕ್ತಾ ಇದ್ಲು. ಶಾಂತಂ, ಏನದು ಧಾನ್ಯಗಳು? ಇದ್ರಲ್ಲಿ ತುಂಬಾ ಬಿತ್ತನೆ ಬೀಜಗಳಿದೆ ಕಣ್ರಿ. ಹೀರೆಕಾಯಿ, ಸೋರೆಕಾಯಿ, ಪಡವಲಕಾಯಿ ಇನ್ನೂ ತುಂಬಾ ಇದೆ ಕಣ್ರಿ. ಹಾಗಾದ್ರೆ ಇನ್ಮುಂದೆ ನಾವು ತರಕಾರಿ ತಗೊಳ್ಳುವ ಅವಶ್ಯಕತೆ ಇಲ್ಲ ಅಂತೀಯ? ಅಂದ್ರೆ ಇದು ಬೆಳೆದು ತರಕಾರಿನ ಬಿಡ ತನಕ ನಾವು ಏನು ಮಾತಾಡಂಗಿಲ್ಲ ರೀ. ಹಾಗಾದ್ರೆ ನನಗೂ ಕೂಡ ಸ್ವಲ್ಪ ಬಿತ್ತನೆ ಬೀಜಗಳನ್ನು ಕೊಡು. ಯಾರಿಗೆ ಕೊಡ್ತೀರಾ ರೀ? ಇದು ಯಾರಿಗೂ ಕೊಡ್ಲಿಕ್ಕಲ್ಲ, ಹೋಗ್ತಾ ಹೋಗ್ತಾ ದಾರಿ ಉದ್ದಕ್ಕೂ ಹಾಕೊಂಡೋಗ್ತೀನಿ. ಗಿಡಗಳು ಬೆಳೆದ್ರೆ ನಾಲ್ಕು ಜನಕ್ಕೆ ಉಪಯೋಗ ಆಗುತ್ತೆ ಅಲ್ವಾ? ಶಾಂತಂ ಕೈಯಿಂದ ಸ್ವಲ್ಪ ಬಿತ್ತನೆ ಬೀಜಗಳನ್ನು ತೆಗೆದುಕೊಂಡು ಹೋದ ದೇವಯ್ಯ. ಹೀಗೆ ದಾರಿಯುದ್ದಕ್ಕೂ ಬಿತ್ತನೆ ಬೀಜಗಳನ್ನು ಹಾಕೊಂಡೋದ. ಅದನ್ನು ಜನಗಳು ನೋಡಿದ್ರು. ಆದ್ರೂ ಕೂಡ ಅವನ ಬಗ್ಗೆ ಗೊತ್ತಿರೋದ್ರಿಂದ ಅವರು ಏನು ಮಾತಾಡ್ಲಿಲ್ಲ. ಹೀಗೆ ಸ್ವಲ್ಪ ದಿನದಲ್ಲೇ ದೇವಯ್ಯ ಹಾಕಿದ ಬಿತ್ತನೆ ಗಿಡಗಳಲ್ಲಿ ತರಕಾರಿಗಳು ಬೆಳೆದಿತ್ತು. ಪಡವಳಕಾಯಿ, ಹೀರೆಕಾಯಿ, ಸೋರೆಕಾಯಿ ಹೀಗೆ ತುಂಬಾ ತರಕಾರಿಗಳು ಬೆಳೆದು ನಿಂತಿದ್ದವು. ಅದನ್ನು ನೋಡಿ ಜನರೆಲ್ಲ ಸಂತೋಷ ಪಡುತ್ತಾ ದೇವಯ್ಯನನ್ನು ಮೆಚ್ಕೊಂಡ್ರು. ಹೀಗಿರುವಾಗ ಒಂದು ದಿನ ದೇವಯ್ಯ ಮನೆಗೆ ಬೇಕಾದ ವಸ್ತುಗಳನ್ನು ತೆಗೆದುಕೊಳ್ಳಲು ಸಂತೆಗೆ ಹೋದ. ಹೀಗೆ ಸಂತೆಗೆ ಹೋಗಿ ಬರುವಾಗ ಮಳೆ ಬಂದ ಕಾರಣ ಒಂದು ಗುಡಿಸಲ ಮನೆಯ ಬಳಿ ಬಂದು ನಿಂತ. ಆ ಗುಡಿಸಲಲ್ಲಿ ವಯಸ್ಸಾದ ದಂಪತಿಗಳು ಮಳೆ ನೀರು ಬೀಳ್ತಾ ಇದೆ ಅಂತ ಒಂದು ಕಡೆ ಕೂತು ಚಳಿಯಲ್ಲಿ ಒದ್ದಾಡ್ತಿದ್ರು. ಅದನ್ನು ಗಮನಿಸಿದ ದೇವಯ್ಯ ಅವರ ಬಳಿಗೆ ಬಂದು, ಅಯ್ಯಯ್ಯೋ, ಇಬ್ರು ಹೀಗೆ ಚಳಿಯಲ್ಲಿ ಒದ್ದಾಡ್ತಿದ್ದೀರಲ್ವಾ, ಯಾವ್ದಾದ್ರೂ ಹೊದಿಕೆ ತೆಗೆದು ಒದ್ಕೋಬಾರ್ದಾ? ನಮ್ ಜೊತೆ ಕಟ್ಕೊಳ್ಳೋ ಬಟ್ಟೆ ಬಿಟ್ರೆ ಹೊದ್ಕೊಳ್ಳೋಕ್ಕೂ ಏನೂ ಇಲ್ಲಪ್ಪ. ಹಾಗೆ ಹೇಳಿದಾಗ ದೇವಯ್ಯ ಅವನ ಬ್ಯಾಗಿನಿಂದ ಒಂದು ಕಂಬಳಿಯನ್ನು ತೆಗೆದು ಅವರಿಗೆ ಕೊಟ್ಟ.
ಅವನನ್ನು ನೋಡಿ ತುಂಬಾ ಸಂತೋಷಪಟ್ಟು ಧನ್ಯವಾದವನ್ನು ಹೇಳಿದ್ರು. ಹೀಗೆ ಸ್ವಲ್ಪೊತ್ತು ಬಳಿಕ ಬಿಸಿಲು ಬಂದ ಕಾರಣ ದೇವಯ್ಯ ಅಲ್ಲಿಂದ ಹೊರಟು ಮನೆಗೆ ಹೋದ. ಹೀಗೆ ಮನೆಗೆ ಹೋದವನು ಮತ್ತೆ ಬಟ್ಟೆಯನ್ನು ಬದಲಾಯಿಸಿಕೊಂಡು ಮತ್ತೆ ಸಂತೆಗೆ ಹೋಗಿ ಆ ವಯಸ್ಸಾದ ದಂಪತಿಗಳಿಗೆ ಬೇಕಾದ ವಸ್ತುಗಳನ್ನು ತೆಗೆದುಕೊಂಡು ಬಂದು ಅವರಿಗೆ ಕೊಟ್ಟ. ಅಜ್ಜಿ, ಇದ್ರಲ್ಲಿ ಊಟ ಮಾಡಕ್ಕೆ ಬೇಕಾದ ವಸ್ತುಗಳಿದೆ. ನನ್ನ ಕೈಯಲ್ಲಾದ ಸಹಾಯವನ್ನು ನಾನು ಮಾಡಿದ್ದೀನಿ. ಮಳೆಗೆ ನಿಮ್ಗೆ ಕೋಟುಗಳಿದೆ, ಹಾಗೇನೆ ಛತ್ರಿ ಕೂಡ ತಂದಿದ್ದೀನಿ. ಯಾಕಪ್ಪ ನಿನ್ಗೆ ನಮ್ಮಿಂದ ಇಷ್ಟೊಂದು ತೊಂದ್ರೆ? ನಾವು ಹೆತ್ತ ಮಕ್ಕಳೇ ನಾವು ಬೇಡ ಅಂತ ನಮ್ನ ಹೀಗೆ ಬಿಟ್ಬಿಟ್ಟೋಗಿದ್ದಾರೆ. ಆಗಿರುವಾಗ ನೀನ್ ಯಾಕಪ್ಪ ನಮ್ಗೋಸ್ಕರ ಹಣ ಖರ್ಚು ಮಾಡ್ತೀಯಾ? ಅದೇನಜ್ಜಿ, ನನ್ನ ನೋಡಿ ನೀವು ಹಾಗೆಲ್ಲ ಮಾತಾಡ್ತಿದ್ದೀರಾ? ನನಗೂ ಅಜ್ಜಿ ತಾತ ಇದ್ರೆ ಅವರಿಗೆ ನಾನು ಸಹಾಯ ಮಾಡಲ್ವಾ? ನನ್ನ ನಿಮ್ಮ ಮೊಮ್ಮಗ ಅಂತ ತಿಳ್ಕೊಳ್ಳಿ, ನನ್ನ ಕೈಯಲ್ಲಾದ ಸಹಾಯನ ಮಾಡಿ ಹೋಗ್ತೀನಿ. ದೇವಯ್ಯ ಅವರ ಜೊತೆ ಮಾತನಾಡಿ ಮನೆಯ ಹೊರಗಡೆ ಬಂದು ಮನೆಯ ಸುತ್ತಲೂ ಬಿತ್ತನೆ ಬೀಜಗಳನ್ನು ಹಾಕಿದ. ಅದನ್ನು ನೋಡಿ ಅಜ್ಜಿ ಅವನ ಬಳಿ ಬಂದು, ಏನಪ್ಪಾ ಮನೆ ಸುತ್ತಲೂ ಏನೋ ಆಗ್ತಾ ಇದ್ದೀಯಾ, ಏನ್ ಮಾಡ್ತಿದ್ದೀಯಪ್ಪ? ಇದು ತರಕಾರಿಯ ಬಿತ್ತನೆಗಳೇ ಅಜ್ಜಿ. ಈ ಬಿತ್ತನೆಗಳು ಇಲ್ಲ ಹಾಕಿದ್ರೆ ಇದ್ರಿಂದ ತರಕಾರಿ ಬೆಳೆಯುತ್ತೆ. ನನ್ನಿಂದ ಇವುಗಳನ್ನ ಸಾಕಕ್ಕಾಗೋದಿಲ್ಲಪ್ಪ. ಅದೇನು ಬೇಡ ಅಜ್ಜಿ, ಅವುಗಳು ಇದ್ದಕ್ಕಿದ್ದಂಗೆ ಬೆಳೆಯುತ್ತೆ. ಅದು ಮಾತ್ರ ಅಲ್ಲದೆ ಈ ಗುಡಿಸಲ ಮೇಲೆ ಬಳ್ಳಿಗಳು ಬೆಳೆದ್ರೆ ಮಳೆ ಬಂದಾಗ ಮನೆಯೊಳಗೂ ಕೂಡ ನೀರ್ ಬರೋದಿಲ್ಲ. ಇದ್ರಿಂದ ನಿಮ್ಗೆ ಯಾವ ತೊಂದ್ರೆನೂ ಇಲ್ಲ, ಒಳ್ಳೇದೇ ಆಗುತ್ತೆ. ಈ ರೀತಿಯಾಗಿ ದೇವಯ್ಯ ಮನೆ ಸುತ್ತಲೂ ತರಕಾರಿ ಬೀಜಗಳನ್ನು ಹಾಕಿದ. ದಂಪತಿಗಳನ್ನು ನೋಡಿ ದುಃಖ ಆಗಿ 2 ದಿನಕ್ಕೊಂದ್ಸಲ ಬಂದು ಅವ್ರನ್ನ ನೋಡ್ಕೊಂಡೋಗ್ತಿದ್ದ. ಹೀಗೆ ಸ್ವಲ್ಪ ದಿನಗಳ ನಂತರ ದೇವಯ್ಯ ಅಂದುಕೊಂಡ ಹಾಗೆ ಗಿಡಗಳು ಬೆಳೆದು ಬಳ್ಳಿಯಾಗಿ ಬೆಳೆಯಿತು. ಅದರಲ್ಲಿ ವಿಧ ವಿಧವಾದ ತರಕಾರಿ, ಹೀರೆಕಾಯಿ, ಪಡವಲಕಾಯಿ, ಸೋರೆಕಾಯಿ ಎಲ್ಲ ತರಕಾರಿಗಳು ಬೆಳೆದವು. ಆ ವಯಸ್ಸಾದ ದಂಪತಿಗಳು ಆ ತರಕಾರಿಯನ್ನು ಕಡಿಮೆ ಬೆಲೆಗೆ ಮಾರಿ ಅದರಿಂದ ಬರುವ ಹಣದಲ್ಲಿ ಊಟವನ್ನು ಮಾಡ್ತಾ ಇದ್ರು. ಹೀಗೆ ದೇವಯ್ಯ ತರಕಾರಿಗಳನ್ನು ಬೆಳೆಸುವ ಮೂಲಕ ಆ ದಂಪತಿಗಳಿಗೆ ಸಹಾಯವನ್ನು ಮಾಡಿದ. ಹೀಗಿರುವಾಗ ಒಂದು ದಿನ ದೇವಯ್ಯ ವಯಸ್ಸಾದ ದಂಪತಿಗಳನ್ನು ನೋಡಲು ಗುಡಿಸಲು ಮನೆಗೆ ಬಂದ. ಆದ್ರೆ ಆ ಗುಡಿಸಲಲ್ಲಿ ಅವರು ಇರಲಿಲ್ಲ. ಅಲ್ಲಿ ಹೊರಗಡೆ ಒಬ್ಬ ವ್ಯಕ್ತಿ ನಿಂತಿದ್ದ. ಅವನ ಬಳಿ ಬಂದು ಕೇಳಿದಾಗ, ನೀವು ಈ ಗುಡಿಸಲಲ್ಲಿರುವ ದಂಪತಿಗಳನ್ನು ತಾನೇ ಹುಡುಕ್ತಾ ಇದ್ದೀರಾ? ಹೌದು, ಅವರು ಎಲ್ಲಿ ಹೋಗಿದ್ದಾರೆ ಅಂತ ಗೊತ್ತಾ? ಅವರು ಬೆಳಿಗ್ಗೆ ಬೇಗ ಎದ್ದು ಈ ಕಾಡಿನ ಕಡೆಗೆ ನಡ್ಕೊಂಡೇ ಕಾಡೊಳಗೆ ಹೋದ್ರು. ಕಾಡಿಗೆ ಹೋದ್ರಾ? ಯಾರ ಸಹಾಯ ಇಲ್ಲದೆ ಅವ್ರು ಮಾತ್ರ ಒಬ್ರೇ ಕಾಡೊಳಗೆ ಹೋಗಿದ್ದಾರಾ? ಅವ್ರಿಗೇನ್ ಬೇಕು ಅಂತ ಹೇಳಿದ್ರೆ ನಾನೇ ತಂದ್ಕೊಡ್ತಿದ್ದೆ ಅಲ್ಲ.
ದೇವಯ್ಯ ಚಿಂತೆ ಮಾಡ್ಕೊಂಡು ಕಾಡಿಗೆ ಬಂದ. ಅದು ಒಂದು ದಟ್ಟವಾದ ಅರಣ್ಯ. ಆ ಕಾಡನ್ನು ನೋಡಿ ದೇವಯ್ಯನಿಗೆ ತುಂಬಾನೇ ಭಯ ಆಯಿತು. ಈ ಕಾಡ್ನ ದೂರದಿಂದ ನೋಡುವಾಗ ನನಗೇನೆ ಇಷ್ಟೊಂದು ಭಯ ಆಗ್ತಿದೆ, ಆದ್ರೆ ಇವರು ಹೇಗೆ ಒಳಗೆ ಹೋಗಿದ್ದಾರೆ? ಏನಾಗಿರ್ಬೋದು ಇವರಿಗೆ? ಈ ದಂಪತಿಗಳು ಏನ್ ಬೇಕಂದ್ರೂ ನನ್ನ ಕೇಳ್ಬೋದಾಗಿತ್ತಲ್ಲ, ಇವ್ರಿಗೆ ಯಾಕೆ ಬೇಡದ ಕೆಲ್ಸ? ದೇವ್ರೇ, ನಾನ್ ಕಾಡೊಳಗೆ ಹೋಗ್ತೀನಿ, ನೀನೇ ನನ್ನ ಕಾಪಾಡ್ಬೇಕು. ದೇವಯ್ಯ ಕಾಡಿನೊಳಗೆ ಭಯದಿಂದ ನಡ್ಕೊಂಡೋಗ್ತಾ ಇದ್ದ. ಅಜ್ಜ, ತಾತ, ಎಲ್ಲಿದ್ದೀರಾ? ನೀವು ಸಿಗುವವರೆಗೂ ನಾನೊಬ್ನೇ ಮನೆಗೆ ಹೋಗೋದಿಲ್ಲ. ಎಲ್ಲಿದ್ರೂ ಬೇಗ ಹೊರಗಡೆ ಬಂದ್ಬಿಡಿ. ಹೀಗೆ ಶಬ್ದ ಮಾಡುತ್ತಾ ಕಾಡೊಳಗೆ ಹೋಗ್ತಾ ಇದ್ದ. ಅವನ ಶಬ್ದ ಕೇಳಿ ಕಾಡೊಳಗಿನಿಂದ ಭಯಂಕರವಾದ ಪಕ್ಷಿಗಳ ಶಬ್ದ ಕೇಳಿಸಿತು. ಅದನ್ನು ಕೇಳಿ ದೇವಯ್ಯ ತುಂಬಾ ಭಯಪಟ್ಟೋದ. ಆದರೆ ಅವನ ಮುಂದೆ ವನದೇವತೆ ಪ್ರತ್ಯಕ್ಷರಾದ್ರು. ಆ ವನದೇವತೆ ಹಚ್ಚ ಹಸಿರಿನಿಂದ ಪಳಪಳ ಅಂತ ಹೊಳಿತಾ ಇದ್ರು. ಅವರ ಸುತ್ತಲೂ ಚಿಟ್ಟೆ, ಜೇನುಳ, ದುಂಬಿಗಳು ಸುತ್ತಾಡ್ತಿದ್ದವು. ದೇವಯ್ಯ ಅವರನ್ನು ಆಶ್ಚರ್ಯದಿಂದ ನೋಡಿದ. ಏನಿದು, ನಾನು ಹಗಲೊತ್ತಲ್ಲಿ ಕನ್ಸೇನಾದ್ರೂ ಕಾಣ್ತಾ ಇದ್ದೀನಾ? ಇಲ್ಲ ದೇವಯ್ಯ, ಇದೆಲ್ಲ ನಿಜ. ನಾನು ವನದೇವತೆ. ನಾನು ನಿನ್ನ ನೋಡ್ಬೇಕು ಅಂತ ತುಂಬಾ ದಿನಗಳಿಂದ ಆಲೋಚನೆ ಮಾಡ್ತಿದ್ದೀನಿ. ನನ್ನ ನಿಮ್ಗೆ ಗೊತ್ತಾ ತಾಯಿ? ಆ, ಈ ಕಾಡಲ್ಲಿರುವ ಮರಗಿಡಗಳಿಗೆ ನಿನ್ನನ್ನು ಗೊತ್ತು. ಅದು ಹೇಗೆ ಸಾಧ್ಯ? ಒಬ್ಬ ಸಾಧಾರಣ ಮನುಷ್ಯ ನಾನು, ಹಾಗಿರುವಾಗ ನನ್ನ ಬಗ್ಗೆ ಅವರಿಗೆಂಗೆ ಗೊತ್ತು? ನೀನು ನಿನ್ಗೆ ಪ್ರಜ್ಞೆ ಬಂದ ದಿನದಿಂದ ನೀನು ಗಿಡಗಳನ್ನು ನಡ್ತಾ ಇದ್ದೀಯಾ. ನಿನಗೆ ಗೊತ್ತಿಲ್ಲದೆ ಪ್ರಕೃತಿಗೆ ಎಷ್ಟು ಒಳ್ಳೆ ಕೆಲಸ ಮಾಡಿದೀಯ ಗೊತ್ತಾ? ಈ ಕಾಡಲ್ಲಿ ತಿರುಗುವಂತಹ ಪ್ರತಿಯೊಂದು ಪ್ರಾಣಿಗೂ, ಗಿಳಿಗಳು, ಹುಳಕ್ಕೂ ಕೂಡ ನಿನ್ನ ಗೊತ್ತಿದೆ. ಹೌದಾ? ಹಾಗಾದ್ರೆ ನನಗಿಂತ ಯಾರಿಗಾದ್ರೂ ಇಂಥ ಅದೃಷ್ಟ ಸಿಗುತ್ತಾ? ಅದಕ್ಕೇನೆ ನಿನಗೆ ಒಂದು ವರ ಕೊಡಲು ನಾನು ಬಂದಿದ್ದೇನೆ. ನಿನಗೆ ಯಾವ ವರ ಬೇಕು ಕೇಳು. ಅಮ್ಮ, ನವದಂಪತಿಗಳು ಈ ಕಾಡೊಳಗೆ ಏನೋ ಗೊತ್ತಿಲ್ಲದೆ ಬಂದ್ಬಿಟ್ಟಿದ್ದಾರೆ. ಇವಾಗ ಅವರೆಲ್ಲೋದ್ರು ಅಂತ ಗೊತ್ತಿಲ್ಲ. ನನಗೆ ಹೇಗಾದ್ರೂ ಮಾಡಿ ಅವರನ್ನು ಕಂಡು ಹಿಡಿದು ಕೊಡಿ ತಾಯಿ. ಅವರ ಬಗ್ಗೆ ಯೋಚನೆ ಮಾಡುವ ಅವಶ್ಯಕತೆ ನಿನಗಿಲ್ಲ. ಅವರು ನನ್ನನ್ನು ನಂಬಿ ಈ ಕಾಡೊಳಗೆ ಬಂದಿದ್ದಾರೆ. ನಾನು ಅವರನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ತೀನಿ. ನಿನಗೆ ಏನ್ ಬೇಕು ಅಂತ ನೀನು ಕೇಳು. ಹೌದಾ? ಆದ್ರೆ ಕನಿಷ್ಠ ಒಂದ್ಸಲಾದ್ರೂ ನಾನವ್ರನ್ನ ನೋಡ್ಬೇಕು. ವನದೇವತೆ ಕಣ್ಣು ಮುಚ್ಚಿ ನೋಡಿದಾಗ ಅಲ್ಲಿ ಒಂದು ದೊಡ್ಡ ತಾವರೆ ಹೂ ಬಂತು. ಆ ತಾವರೆ ಹೂವು ಆಕಾಶದಷ್ಟು ದೊಡ್ಡದಾಗಿತ್ತು. ಅದರೊಳಗೆ ದಂಪತಿಗಳಿದ್ರು. ಆ ಹೂವಿನಲ್ಲಿ ಕೂತಿದ್ದ ದಂಪತಿಗಳು ದೇವಯ್ಯನನ್ನು ನೋಡಿ ತುಂಬಾನೇ ಸಂತೋಷಪಟ್ರು. ಅಪ್ಪ, ನಿನ್ನ ಮತ್ತೆ ನಾವು ನೋಡ್ತೀವಿ ಅಂತ ಕನ್ಸಲ್ಲಿ ಕೂಡ ಆಲೋಚನೆ ಮಾಡಿಲ್ಲ.
ನಿನ್ನ ದಯೆಯಿಂದ ನಾವಿಬ್ರು ಇಷ್ಟು ದಿನ ಹೊಟ್ಟೆ ತುಂಬಾ ಊಟ ಮಾಡಿದೀವಿ. ನಿನಗೆ ತುಂಬಾ ಧನ್ಯವಾದಗಳಪ್ಪ. ತಾತ, ಅಜ್ಜಿ, ನನ್ ಜೊತೆ ಹೇಳ್ದೆ ನೀವು ಹೀಗೆ ಬಂದ್ಬಿಟ್ರೆ ನಾನೇನ್ ತಿಳ್ಕೊಳ್ಳೋದು? ನಿಮಗೆ ಏನ್ ಬೇಕಾದ್ರೂ ನನ್ನ ಕೇಳ್ಬಾರ್ದಾ? ನೀನು ನಮ್ಮ ಬಗ್ಗೆ ಚಿಂತೆ ಮಾಡಿ ಬೇಜಾರ್ ಮಾಡ್ಕೋಬೇಡಪ್ಪ. ನಾವು ಇಷ್ಟು ದಿನ ನಿನಗೆ ಕಷ್ಟ ಕೊಟ್ಬಿಟ್ಟು ನಾವು ಒಂದಲ್ಲ ಒಂದಿನ ಸತ್ತೋಗ್ತೀವಿ. ಆವಾಗ ನಮ್ಮಿಂದ ನಿನ್ಗೆ ತೊಂದರೆ ಆಗ್ಬಾರ್ದು ಅಂತಾನೆ ನಾವಿಲ್ಲಿಗೆ ಹೊರಟು ಬಂದ್ಬಿಟ್ಟು. ನಿನಗೆ ತುಂಬಾ ಧನ್ಯವಾದಗಳಪ್ಪ. ಅಮ್ಮ ವನದೇವತ, ದೇವಯ್ಯ ತುಂಬಾ ಒಳ್ಳೆಯವನು, ಅವನಿಗೆ ಒಳ್ಳೆ ವರವನ್ನು ಕೊಟ್ಟು ಕಳ್ಸಿ ತಾಯಿ. ನಾನು ನಿಮ್ನ ನೋಡ್ದೆ, ಇನ್ಮುಂದೆ ನನಗೆ ಏನೂ ಬೇಡ. ದೇವಯ್ಯ, ಈ ದಂಪತಿಗಳು ಇದ್ದಂತಹ ಗುಡಿಸಲನ್ನು ನಾನು ನಿನಗೆ ವರವಾಗಿ ನೀಡ್ತೀನಿ. ಅದು ಅಕ್ಷಯ ಪಾತ್ರೆ ರೀತಿ ಯಾವಾಗಲೂ ನಿನಗೆ ಸಹಾಯ ಮಾಡುತ್ತೆ. ನಿನಗೆ ಏನು ಬೇಕಾದ್ರೂ ಆ ಗುಡಿಸಲ ಮನೆಯೊಳಗೆ ಹೋಗಿ ನೀನು ಬೇಡಿಕೊಂಡ್ರೆ ಅದು ನಿನಗೆ ಪ್ರತ್ಯಕ್ಷವಾಗುತ್ತೆ. ಇದು ಈ ಪ್ರಕೃತಿ ನಿನಗೆ ಕೊಟ್ಟಿರುವ ವರ. ಈ ಅರಣ್ಯ ನಿನಗೆ ಯಾವಾಗಲೂ ಸ್ವಾಗತವನ್ನು ಬಯಸುತ್ತೆ. ದೇವಯ್ಯ ವನದೇವತೆಗೆ ಧನ್ಯವಾದಗಳನ್ನು ಹೇಳಿದ. ಆಗ ವನದೇವತೆ, ತಾವರೆ ಹೂವು ದಂಪತಿಗಳು ಅಲ್ಲಿಂದ ಮಾಯವಾದ್ರು. ದೇವಯ್ಯ ಚಿಂತೆ ಮಾಡ್ಕೊಂಡು ಆ ಗುಡಿಸಲ ಮನೆಗೆ ಬಂದ. ಆ ಗುಡಿಸಲು ದೇವಯ್ಯನ ಸ್ವಂತವಾಯಿತು. ದೇವಯ್ಯ ಆ ಮನೆಯನ್ನು ಅಕ್ಷಯ ಪಾತ್ರವಾಗಿ ಪರಿವರ್ತಿಸಿ ಎಲ್ಲಾ ಬಡವರಿಗೆ ಸಹಾಯ ಮಾಡಿದ. ಎಂದಿನಂತೆ ಗಿಡಗಳನ್ನು ನಡುತ್ತಾ ಪ್ರಕೃತಿಗೆ ಗೌರವ ಕೊಟ್ಟ. ದೇವಯ್ಯ ಬೆಳೆದಂತಹ ಎಲ್ಲಾ ಗಿಡಗಳು ಮೊದಲಿಗಿಂತ ತುಂಬಾ ಫಸಲನ್ನು ಕೊಟ್ಟು ದೇವಯ್ಯನಿಗೆ ಸಹಾಯ ಮಾಡಿತು. ಎಲ್ಲಾ ರೈತರು ಕೂಡ ಅವರು ಭೂಮಿಯಲ್ಲಿ ಬೆಳೆಗಳನ್ನು ಬೆಳೆಯುವಾಗ ದೇವಯ್ಯನ ಕೈಯಿಂದ ಬಿತ್ತನೆಯನ್ನು ಮಾಡಿಸ್ತಾ ಇದ್ರು. ಇದರಿಂದ ಅಧಿಕ ಲಾಭವನ್ನು ಪಡಿತಾ ಇದ್ರು. ಹಬ್ಬ, ಇವತ್ತು ಬೆಳಿಗ್ಗಿನಿಂದ ನಾನು ಒಂದು ಕಳ್ಳತನ ಕೂಡ ಮಾಡ್ಲಿಲ್ಲ. ಹೀಗೆ ಇದ್ರೆ ನಾನು ಹೇಗೆ ಬದುಕೋದು? ಹೊರಗಡೆ ಜನರೆಲ್ಲ ಕಳ್ಳರ ಭಯ ಇದೆ ಅಂತ ಬೆಲೆ ಬಾಳುವ ವಸ್ತುಗಳನ್ನು ಹಾಕೊಂಡೇ ಬರದಿಲ್ಲ. ಹಾಗೆ ಹಾಕೊಂಡು ಬಂದ್ರೂ ಕೂಡ ಅವರ ಗಮನವೆಲ್ಲ ಅವರ ವಸ್ತುಗಳ ಮೇಲೇನೇ ಇರುತ್ತೆ. ಮೊದಲೇ ಕಳ್ಳತನ ಮಾಡಿ ಒಂದು ವಾರಗಳಾಯಿತು. ಇವತ್ತು ಏನಾದ್ರೂ ಸರಿ ಹೇಗಾದ್ರೂ ಕಳ್ಳತನ ಮಾಡ್ಲೇಬೇಕು. ಹೀಗೆ ವೇಣು ಯಾರ ಬಳಿಯಿಂದ ಕಳ್ಳತನ ಮಾಡ್ಬೋದು ಅಂತ ರಸ್ತೆಯಲ್ಲಿ ನಿಂತ್ಕೊಂಡು ಬರುವವರನ್ನು ನೋಡ್ತಾನೇ ಇದ್ದ. ಅದೇ ಸಂದರ್ಭದಲ್ಲಿ ರಸ್ತೆಯಲ್ಲಿ ಬಂದಂತಹ ಆಟೋದಿಂದ ಒಂದು ವಯಸ್ಸಾದ ಹೆಂಗಸು ಚಿನ್ನವನ್ನು ಹಾಕಿಕೊಂಡು ಇಳಿದ್ರು. ಅವರನ್ನು ನೋಡಿ, ಆಹಾ, ಇವತ್ತು ನನಗೆ ಒಳ್ಳೆ ಬೇಟೆ. 10 ದಿನ ಊಟ ಮಾಡದೇ ಇದ್ದವನಿಗೆ ಒಂದೇ ಸಲ ದೊಡ್ಡ ಭೋಜನವೇ ಸಿಗ್ತಾ ಇದೆ. ಇವರ ಜೊತೆ ತುಂಬಾ ಚೆನ್ನಾಗಿ ಮಾತಾಡಿ ಅವರ ಬಳಿ ಇರುವ ಚಿನ್ನವನ್ನು ಕದಿಲೇಬೇಕು. ವೇಣು ತುಂಬಾ ಉತ್ಸಾಹದಿಂದ ಆ ವಯಸ್ಸಾದ ಹೆಂಗಸಿನ ಬಳಿ ಹೋದ. ಅವರು ಅವರ ವಸ್ತುಗಳನ್ನು ತೆಗೆದು ನಡೆಯಲು ತುಂಬಾನೇ ಕಷ್ಟಪಡ್ತಿದ್ರು. ಅಮ್ಮ, ಯಾಕಮ್ಮ ಅಷ್ಟೊಂದು ಕಷ್ಟಪಡ್ತಿದ್ದೀರಾ? ನಿಮ್ಮ ಮಕ್ಳು ಯಾರು ಬಂದಿಲ್ವಾ? ಯಾರೂ ಇಲ್ಲಪ್ಪ, ನಾನು ನನ್ನ ಮಗನ್ನ ನೋಡ್ಬೇಕು ಅಂತ ಒಬ್ಳೇ ಹೊರಟು ಬಂದೆ.
ಜೊತೆಗೆ ಯಾರೂ ಇಲ್ಲದೆ ಒಬ್ರೇ ಬಂದಿದ್ದಾರೆ ಅಂದ್ರೆ ನನ್ನ ಕೆಲಸ ತುಂಬಾ ಸುಲಭವಾಗಿ ಮುಗಿಯುತ್ತೆ. ವೇಣು ಮನಸ್ಸಲ್ಲಿ ತುಂಬಾ ಸಂತೋಷ ಪಡುತ್ತಾ ಹೀಗೆ ಆಲೋಚನೆ ಮಾಡ್ದ. ಹೋ ಹೌದಮ್ಮ, ಆ ಪೆಟ್ಟಿಗೆನ ನನಗೆ ಕೊಡಿ, ನಾನ್ ನಿಮ್ಗೆ ಸಹಾಯ ಮಾಡ್ತೀನಿ. ಅಯ್ಯೋ, ನಿನ್ಗ್ಯಾಕಪ್ಪ ಇಷ್ಟೊಂದು ಶ್ರಮ? ಇದ್ರಲ್ಲಿ ಯಾವ ಕಷ್ಟನೂ ಇಲ್ಲಮ್ಮ. ನಿಮ್ಮಂಥ ವಯಸ್ಸಾದವರಿಗೆ ಸಹಾಯ ಮಾಡಿದ್ರೆ ನನಗೆ ಪುಣ್ಯತನೇ ಸಿಗುತ್ತೆ. ನಾನೇ ಎತ್ಕೊಂಬಂದ್ ಕೊಡ್ತೀನಿ. ವೇಣುವಿನ ಮಾತು ಕೇಳಿ ಆ ವಯಸ್ಸಾದ ಹೆಂಗಸು ವೇಣುವನ್ನು ನಂಬಿದ್ರು. ಹೀಗೆ ವೇಣು ಅವನ ಮಾತಿನಿಂದ ಅವರಿಗೆ ತುಂಬಾನೇ ಹತ್ತಿರವಾದ. ಅಮ್ಮ, ನಾನ್ ನಿಮ್ಗೆ ಒಂದು ವಿಷಯ ಹೇಳ್ತೀನಿ. ಮೊದಲೇ ಈ ಊರಲ್ಲಿ ತುಂಬಾನೇ ಕಳ್ಳರಿದ್ದಾರೆ. ನೀವು ಇಷ್ಟೊಂದು ಚಿನ್ನ ಹಾಕಿಕೊಂಡು ಬಂದಿದ್ನ ನೋಡಿದ್ರೆ ನಿಮ್ಮನ್ನು ಕೊಂದು ಚಿನ್ನವನ್ನು ತಗೊಂಡೋಗ್ತಾರೆ. ಈ ಚಿನ್ನವನ್ನು ಬಿಚ್ಚಿ ಬ್ಯಾಗಲ್ಲಿಡಿ. ಹೀಗೆ ಆ ಹೆಂಗಸು ತುಂಬಾನೇ ಭಯಪಟ್ಟು ಅವರ ಚಿನ್ನವನ್ನೆಲ್ಲ ಬಿಚ್ಚಿ ಬ್ಯಾಗ್ ಒಳಗೆ ಇಟ್ರು. ಹೀಗೆ ವೇಣು ಬ್ಯಾಗನ್ನು ಎತ್ತಿಕೊಂಡು ಸ್ವಲ್ಪ ದೂರ ನಡೆದುಕೊಂಡು ಹೋದ. ಅಮ್ಮ, ನನಗೆ ನಡೆದು ನಡೆದು ಕಾಲೆಲ್ಲ ನೋವಾಗ್ತಿದೆ, ನೀವು ಇಲ್ಲೇ ನಿಂತಿರಿ, ನಾನೋಗಿ ಆಟೋ ಕರ್ಕೊಂಬರ್ತೀನಿ. ಆ ವಯಸ್ಸಾದ ಹೆಂಗಸು ವೇಣುವಿನ ಮಾತನ್ನು ಕೇಳಿ ವೇಣುವನ್ನು ನಂಬಿದ್ರು. ವೇಣು ಇದೇ ಸರಿಯಾದ ಅವಕಾಶ ಅಂತ ಆಲೋಚನೆ ಮಾಡಿ ಆ ಬ್ಯಾಗನ್ನು ಎತ್ಕೊಂಡು ಓಡೇ ಹೋದ. ಇಷ್ಟೊತ್ತಾದ್ರೂ ಕೂಡ ವೇಣು ಬರದೇ ಇದ್ದದ್ದನ್ನು ನೋಡಿ ವೇಣು ಅವರಿಗೆ ಮೋಸ ಮಾಡಿದಾನೆ ಅಂತ ಅರ್ಥವಾಯಿತು. ನನ್ನ ಮಗಳು ಮೊದ್ಲೇ ಹೇಳಿದ್ಲು, ಪಟ್ಟಣದಲ್ಲಿ ಕಳ್ಳರು ಜಾಸ್ತಿ ಇದ್ದಾರೆ, ಯಾರನ್ನ ಕೂಡ ನಂಬ್ಲೇ ಬೇಡ ಅಂತ. ಆದ್ರೆ ನಾನು ಇವನನ್ನು ನಂಬಿದೆ. ನಾನು ಕವರಿಂಗ್ ಆಭರಣಗಳನ್ನು ಹಾಕಿಕೊಂಡು ಬಂದಿದ್ರಿಂದ ತಪ್ಪಿಸ್ಕೊಂಡೆ. ಇದೇ ಚಿನ್ನದ ಆಭರಣಗಳನ್ನು ಹಾಕಿಕೊಂಡು ಬಂದಿದ್ರೆ ನನ್ನ ಗತಿಯೇನು? ಅದು ಕವರಿಂಗ್ ಆಭರಣಗಳು ಅಂತ ತಿಳಿಯದೆ ವೇಣು ಆ ಆಭರಣಗಳನ್ನು ತೆಗೆದುಕೊಂಡು ವ್ಯಾಪಾರಿಯ ಬಳಿ ಹೋದ. ಸೇಟು, ಇವತ್ತು ನಿನಗೂ ನನಗೂ ಒಳ್ಳೆ ಬೇಟೆಯಾಗಿದೆ. ಈ ಚಿನ್ನವನ್ನು ತೆಗೆದುಕೊಂಡು ನನಗೆ ಸೇರಬೇಕಾದ ಹಣವನ್ನು ಕೊಡು. ಏನು ವೇಣು, ತುಂಬಾ ದಿನಗಳಿಂದ ಕಾಣ್ತಾನೇ ಇಲ್ಲ, ಇವತ್ತು ನಿನಗೆ ಒಳ್ಳೆ ಬೇಟೆ ಅನ್ಸುತ್ತೆ. ಹೀಗೆ ಆ ವ್ಯಾಪಾರಿ ಆ ಆಭರಣಗಳನ್ನು ಪರೀಕ್ಷೆ ಮಾಡಿ, ಏನೋ ವೇಣು, ನೀನು ನನ್ನನ್ನೇ ಮೋಸ ಮಾಡ್ಬೇಕು ಅಂತ ಯೋಚನೆ ಮಾಡಿದೀಯಾ? ಏನ್ ಸೇಟು, ಏನಾಯ್ತು? ನಾನ್ಯಾಕೆ ನಿಮ್ನ ಮೋಸ ಮಾಡ್ತೀನಿ? ಕವರಿಂಗ್ ಚಿನ್ನವನ್ನು ತೆಗೆದುಕೊಂಡು ಬಂದು ನನಗೆ ಮಾರಾಟ ಮಾಡ್ಬೇಕು ಅಂತ ಯೋಚನೆ ಮಾಡಿದ್ರೆ ಇದು ಮೋಸ ತಾನೇ? ಏನು, ಇದು ಕವರಿಂಗ್ ಚಿನ್ನನ? ಆ ಮುದುಕಿ ನನಗೆ ಯಾಮರ್ಸ್ಬಿಟ್ಲಾ? ಹೀಗೆ ಆಲೋಚನೆ ಮಾಡುತ್ತಾ ವೇಣು ನಡ್ಕೊಂಡು ಹೋಗುವಾಗ ಸ್ವಲ್ಪ ದೂರದಲ್ಲಿ ವ್ಯಕ್ತಿಯನ್ನು ನೋಡಿ, ಇದು ಗೋಪಾಲ ತಾನೇ? ಹಾಗೆ ಹೇಳಿ ಆ ವ್ಯಕ್ತಿಯ ಹತ್ತಿರ ಹೋಗಿ, ಹರೇ ಗೋಪಾಲ, ವೇಣು, ಎಷ್ಟು ದಿನ ಆಯ್ತು ಕಣೋ ನಿನ್ನ ನೋಡಿ, ಹೇಗೋ ಇದ್ದೀಯಾ?
ಹೇಗೆ ಇದ್ದೀಯಾ ಅಂತ ಕೇಳ್ತಾ ಇದ್ದೀಯಾ? ಇಲ್ ನೋಡು, ಇವಾಗಷ್ಟೇ ಚಪ್ಪಲ್ನ ಬಿಚ್ಚಿಟ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೋದೆ. ದೇವಸ್ಥಾನಕ್ಕೆ ಹೋಗಿ ಬರಷ್ಟ್ರಲ್ಲಿ ಯಾರೋ ನನ್ನ ಹೊಸ ಚಪ್ಪಲನ್ನು ಕಳ್ಳತನ ಮಾಡಿದ್ದಾರೆ. ಹೌದಾ? ಹಾಗಾದ್ರೆ ಒಂದ್ ನಿಮಿಷ ನೀನು ಇಲ್ಲೇ ಇರು. ಗೋಪಾಲಂನ ಅಲ್ಲೇ ನಿಲ್ಸಿ ವೇಣು ದೇವಸ್ಥಾನದ ಬಳಿ ಹೋಗಿ ಅಲ್ಲಿರುವ ಚಪ್ಪಲಲ್ಲಿ ಹೊಸದಾಗಿ ಒಂದು ಚಪ್ಪಲನ್ನು ನೋಡಿ ತೆಗೆದುಕೊಂಡು ಬಂದ. ತಗೊಳ್ಳು ನಿನ್ನ ಹೊಸ ಚಪ್ಪಲು. ಲೇಯ್, ಎಲ್ಲಿಂದನೋ ಈ ಹೊಸ ಚಪ್ಪಲು? ಹೊಸ ತಗೊಂಡ? ಏನು ತಗೊಳ್ಳದ? ತಗೊಳ್ಳೋದು ಅಂದ್ರೆ ಈ ವೇಣುವಿಗೆ ಆಗದ ಕೆಲಸ. ದೇವಸ್ಥಾನದತ್ರ ಒಳ್ಳೆ ಚಪ್ಪಲು ನೋಡಿ ತಗೊಬಂದ್ ಕೊಟ್ಟೆ. ವೇಣು, ಇನ್ನು ನೀನು ಕಳ್ಳತನ ಮಾಡೋದ್ನ ಬಿಟ್ಟೇ ಇಲ್ವಾನೋ? ನನ್ನ ಕೆಲ್ಸನೇ ಅದು, ನಾನೇನೋ ಮಾಡ್ತಾ ಇದ್ದೀನಿ, ನೀನೇನ್ ಕೆಲ್ಸ ಮಾಡ್ತಿದ್ದೀಯಾ? ನಾನು ಚಪ್ಪಲ ವ್ಯಾಪಾರ ಮಾಡ್ತಾ ಇದ್ದೀನಿ, ಆದ್ರೆ ಅದ್ರಲ್ಲಿ ಒಳ್ಳೆ ಲಾಭನೇ ಬರ್ತಾ ಇಲ್ಲ. ಚಪ್ಪಲು ವ್ಯಾಪಾರ ಮಾಡಿ ಚಪ್ಪಲ್ನನ್ನೇ ಕಳ್ಕೊಂಡಿದ್ದೀಯಾ? ಹೀಗೆ ಇಬ್ಬರು ತುಂಬಾ ಹೊತ್ತು ಮಾತನಾಡಿದ ನಂತರ ವೇಣುವಿಗೆ ಒಂದು ಯೋಚನೆ ಬಂತು. ಹರೇ ಗೋಪಾಲ, ನಿನಗೂ ನನಗೂ ಲಾಭ ಬರುವ ಹಾಗೆ ಒಂದು ಕೆಲಸ ಹೇಳ್ತೀನಿ, ಮಾಡ್ತೀಯಾ? ಏನೋ ವೇಣು ಅದು? ಗೋಪಾಲ, ನಾನು ಹೇಗೋ ಚಪ್ಪಲ್ನ ಕಳ್ಳತನ ಮಾಡ್ಕೊಂಡು ಬರ್ತೀನಿ. ನಿನಗೂ ಹೇಗೋ ಚಪ್ಪಲ ಅಂಗಡಿ ಕೂಡ ಇದೆ. ನಾನು ಕಳ್ಳತನ ಮಾಡಿ ತಂದು ಕೊಡುವಂತಹ ಚಪ್ಪಲನ್ನು ನಿನ್ನ ಅಂಗಡಿಯಲ್ಲಿ ಇಟ್ಟು ಮಾರು. ಬಂದ ಲಾಭದಲ್ಲಿ ಸರಿಸಮಾನವಾಗಿ ತಗೊಳ್ಳೋಣ. ಏನು, ನನ್ನ ಕೂಡ ನಿನ್ನ ಜೊತೆ ಕಳ್ಳತನ ಲಿಸ್ಟಲ್ಲಿ ಸೇರಿಸ್ತೀಯಾ? ಇಲ್ಲ ಗೋಪಾಲ, ನಾನ್ ಮಾಡೋದು ಕಳ್ಳತನ, ಅದೇ ನೀನ್ ಮಾಡೋದು ವ್ಯಾಪಾರ. ಹೀಗೆ ವೇಣು ಕಷ್ಟಪಟ್ಟು ಗೋಪಾಲನನ್ನು ಒಪ್ಪಿಸಿದ. ಹೀಗೆ ಮರುದಿನದಿಂದ ವೇಣು ಪ್ರತಿಯೊಂದು ದೇವಸ್ಥಾನಕ್ಕೆ ಹೋಗಿ ಅಲ್ಲಿರುವ ಹೊಸ ಚಪ್ಪಲನ್ನು ತೆಗೆದುಕೊಂಡು ಬಂದು ಗೋಪಾಲನಿಗೆ ಕೊಡ್ತಾ ಇದ್ದ. ಗೋಪಾಲ ಆ ಚಪ್ಪಲನ್ನು ಅವನ ಚಪ್ಪಲಿ ಅಂಗಡಿಯಲ್ಲಿ ಇಟ್ಟು ಮಾರ್ತಾ ಇದ್ದ. ಹೀಗೆ ಸ್ವಲ್ಪ ದಿನ ಕಳೆಯಿತು. ಅರೇ ವೇಣು, ಈ ಚಪ್ಪಲ ವ್ಯಾಪಾರ ತುಂಬಾ ಚೆನ್ನಾಗಿದೆ ಕಣೋ. ₹1 ಕೂಡ ನಾನು ಅಸಲೇ ಹಾಕೋದಿಲ್ಲ, ಆದ್ರೆ ನನಗೆ ಒಳ್ಳೆ ಲಾಭ ಬರುತ್ತೆ. ಇನ್ನು ಹೊಸ ಹೊಸ ಚಪ್ಪಲ್ನ ತಗೊಂಬಾರೋ. ಹೀಗೆ ಗೋಪಾಲಂ ವೇಣುವಿನ ಜೊತೆ ಸೇರಿ ನಿಧಾನವಾಗಿ ಬೆರೆತು ಹೋದ. ಒಂದು ದಿನ ವೇಣು ರಸ್ತೆಯಲ್ಲಿ ನಡ್ಕೊಂಡು ಹೋಗ್ತಾ ಇರುವಾಗ ಅಲ್ಲಿ ಒಂದು ಫಂಕ್ಷನ್ ಹಾಲ್ ಅನ್ನು ನೋಡಿದ. ಹರೇ, ಇಲ್ಲಿ ಮದ್ವೆ ನಡೀತಾ ಇದೆ. ದೇವಸ್ಥಾನದ ಬಳಿ ಯಾರಾದ್ರೂ ಒಬ್ರು ಮಾತ್ರ ಒಳ್ಳೆ ಚಪ್ಪಲ್ನ ಹಾಕೊಂಬರ್ತಾರೆ. ಆದ್ರೆ ಈ ಫಂಕ್ಷನ್ ಹಾಲಲ್ಲಿ ಒಳ್ಳೆ ಚಪ್ಪಲು ಶೂಗಳನ್ನು ಜನರು ಹಾಕೊಂಬರ್ತಾರೆ. ಹಾಗೆ ಆಲೋಚನೆ ಮಾಡಿ ವೇಣು ಯಾರಿಗೂ ಗೊತ್ತಾಗದೆ ಆ ಮನೆಯಲ್ಲಿ ಬೆರೆತು ಹೋದ. ಹೀಗೆ ಎಲ್ಲರೂ ರೆಡಿ ಆಗ್ತಾ ಇದ್ದಾಗ ವೇಣು ಯಾರಿಗೂ ತಿಳಿಯದ ಹಾಗೆ ಒಂದು ಬ್ಯಾಗಲ್ಲಿ ಚಪ್ಪಲನ್ನು ಹಾಕಿಕೊಂಡು ಅಲ್ಲಿಂದ ಹೊರಟು ಬಂದ. ಮದುವೆ ಹುಡುಗ ಅವನ ಚಪ್ಪಲಿಗೋಸ್ಕರ ಹುಡುಕಾಡ್ತಾ ಇರುವಾಗ ಅವನ ಚಪ್ಪಲಲ್ಲಿ ಕಾಣ್ತಾ ಇರ್ಲಿಲ್ಲ. ಅಪ್ಪ, ಅಪ್ಪ, ನನ್ನ ಚಪ್ಪಲು ಕಾಣಿಸ್ತಾ ಇಲ್ಲ, ನೀವ್ ಯಾರಾದ್ರೂ ನೋಡಿದ್ರಾ? ಇಲ್ಲಿ ನನ್ನ ಚಪ್ಪಲ್ ಕೂಡ ಕಾಣ್ತಾ ಇಲ್ಲ ಕಣೋ, ನಾನು ಕೂಡ ನನ್ನ ಚಪ್ಪಲನ್ನೇ ಹುಡುಕ್ತಾ ಇದ್ದೀನಿ. ಹೀಗೆ ಆ ಮದುವೆಗೆ ಬಂದವರಲ್ಲಿ ಎಲ್ಲರ ಚಪ್ಪಲು ಕಾಣದಿರುವ ಕಾರಣ ಎಲ್ಲರೂ ಅವರವರ ಚಪ್ಪಲನ್ನು ಹುಡುಕ್ತಾ ಇದ್ರು.
ನನ್ನ ಚಪ್ಪಲು ಕೂಡ ಕಾಣ್ತಾ ಇಲ್ಲ ಕಣೆ. ನಾನು ಮೊದ್ಲೇ ಕುಳ್ಳಿ, ಅದಕ್ಕೇನೆ ಅವರಿಗೆ ಈಕ್ವಲ್ ಆಗಿ ಇರ್ಲಿ ಅಂತ ನಾನು ಸ್ಲಿಪ್ಪರನ್ನು ಮಾಡಿಸಿದೆ. ನನಗೂ ಕೂಡ ನನ್ನ ಸ್ಲಿಪ್ಪರ್ ಬೇಕೇ? ಅಕ್ಕ, ನೀನು ಚಿಂತೆ ಮಾಡ್ಬೇಡ, ನಾನೋಗಿ ನಿನ್ಗೆ ಚಪ್ಪಲ್ನ ತಂದ್ಕೊಡ್ತೀನಿ. ವೇಣು ತಾನು ಕಳ್ಳತನ ಮಾಡಿದಂತಹ ಚಪ್ಪಲನ್ನು ಗೋಪಾಲನಿಗೆ ತೆಗೆದುಕೊಂಡು ಹೋಗಿ ಕೊಟ್ಟ. ವೇಣು, ನೀನು ತಂದುಕೊಟ್ಟಂತಹ ಚಪ್ಪಲು ತುಂಬಾ ಚೆನ್ನಾಗಿದೆ ಕಣೋ, ಇದನ್ನು ಒಳ್ಳೆ ರೇಟಿಗೆ ಮಾರ್ಬೋದು. ಮದುವೆ ಹುಡುಗಿಯ ತಂಗಿ ಹಾಗೆ ಇನ್ನು ಸ್ವಲ್ಪ ಜನ ಮದುವೆಗೆ ಬಂದವರು ಚಪ್ಪಲು ತೆಗೆದುಕೊಳ್ಳಲು ಹೊರಗಡೆ ಬಂದ್ರು. ಹೊರಗಡೆ ಎಲ್ಲ ಸುತ್ತಾಡಿದ್ರು ಚಪ್ಪಲು ಸಿಗಲಿಲ್ಲ. ಹೀಗೆ ಗೋಪಾಲನ ಅಂಗಡಿಗೆ ಬಂದ್ರು. ವೇಣು ಆ ಸಮಯದಲ್ಲಿ ಗೋಪಾಲನ ಅಂಗಡಿಯಲ್ಲೇ ನಿಂತಿದ್ದ. ಅಣ್ಣ, ಮದ್ವೆ ಹುಡುಗಿ ಮದ್ವೆ ಹುಡುಗನ ಚಪ್ಪಲಿದ್ಯಾ? ಹರರೇ, ನೀವು ಒಳ್ಳೆ ಸಮಯಕ್ಕೇನೆ ಬಂದಿದ್ದೀರಮ್ಮ. ಇವಾಗಷ್ಟೇ ಮದ್ವೆ ಹುಡುಗ ಮದ್ವೆ ಹುಡುಗಿಯ ಚಪ್ಪಲ್ ಬಂದಿದೆ. ಸ್ವಲ್ಪ ಇರಿ, ನಿಮಗೆ ತಗೊಂಬಂದು ತೋರಿಸ್ತೀನಿ. ಗೋಪಾಲ ಮದ್ವೆ ಹುಡುಗ ಹಾಗೂ ಹುಡುಗಿಯ ಚಪ್ಪಲನ್ನು ತೋರಿಸಿದ. ಮದುವೆ ಹುಡುಗಿಯ ತಂಗಿ ಆ ಚಪ್ಪಲನ್ನು ತುಂಬಾ ಸೂಕ್ಷ್ಮವಾಗಿ ನೋಡಿದ್ಲು. ಇಲ್ ನೋಡಮ್ಮ, ನೀ ಚಪ್ಪಲ್ನ ಇಷ್ಟೊಂದು ಸೂಕ್ಷ್ಮವಾಗಿ ನೋಡ್ಬೇಕಾಗಿಲ್ಲ, ಇದು ಹೊಸದಾಗಿ ಬಂದಿರುವ ಒಳ್ಳೆ ಚಪ್ಪಲು. ಹೀಗೆ ಗೋಪಾಲಮ್ಮ ಅವರಿಗೆ ಚಪ್ಪಲನ್ನು ಮಾರುವ ಪ್ರಯತ್ನವನ್ನು ಮಾಡಿದ. ಮದುವೆ ಹುಡುಗಿಯ ತಂಗಿ ಆ ಚಪ್ಪಲನ್ನು ಪರಿಶೀಲನೆ ಮಾಡಿ, ಈ ಚಪ್ಪಲು ನಿಮ್ಗೆ ಎಲ್ಲಿಂದ ಸಿಕ್ತು? ಇದು ನನ್ನ ಅಕ್ಕನ ಚಪ್ಪಲು. ಆ ಮಾತನ್ನು ಕೇಳಿ ಗೋಪಾಲ ಭಯದಿಂದ ತಡವಡಿಸುತ್ತಾ, ಇದು ನಾನು ಇವಾಗ ತರಿಸಿದ್ದು. ಈ ಚಪ್ಪಲು ಹೇಗೆ ನಿಮ್ಮ ಅಕ್ಕಂದಾಗಿರ್ಬೋದು? ನನಗೆ ತುಂಬಾ ಚೆನ್ನಾಗಿ ಗೊತ್ತಿದೆ, ನನ್ನ ಅಕ್ಕನೇ ಅವಳು ಕುಳ್ಳಿಯಾಗಿದ್ದಾಳೆ ಅಂತ ಅವಳಿಗೆ ಬೇಕು ಅಂತ ಇಷ್ಟು ಹೈಟಾಗಿ ಚಪ್ಪಲ್ ಮಾಡಿಸಿದ್ದು ನನಗೆ ಚೆನ್ನಾಗಿ ಗೊತ್ತು. ಆ ಮಾತನ್ನು ಕೇಳ್ತಾ ಇದ್ದಂಗೆ ವೇಣು ಮೆಲ್ಲನೆ ಜಾರಿದ. ಹೀಗೆ ಮೆಲ್ಲನೆ ವೇಣು ಅಲ್ಲಿಂದ ಹೊರಟಾಗ ಉಳಿದವರು ಕೂಡ ಅವರವರ ಚಪ್ಪಲನ್ನು ಪರಿಶೀಲನೆ ಮಾಡಿ ತೆಗೆದುಕೊಂಡ್ರು. ಲೇ, ನಿಜ ಹೇಳೋ, ಇವಾಗಷ್ಟೇ ನಮ್ಮ ಮದ್ವೆ ಮಂಟಪದಲ್ಲಿ ನಮ್ಮೆಲ್ಲರ ಚಪ್ಪಲು ಕಾಣೆಯಾಗಿದ್ದು. ಇಲ್ಲಿ ನೋಡಿದ್ರೆ ಎಲ್ಲವೂ ನಮ್ಮ ಚಪ್ಪಲೇ ಇದೆ, ನಿಜ ಹೇಳೋ. ಹಾಗೆ ಹೇಳಿ ಎಲ್ಲರೂ ಸೇರಿ ಗೋಪಾಲನನ್ನು ಹೊಡೆದ್ರು. ಆಗ ಗೋಪಾಲ, ಅಯ್ಯ ಅಯ್ಯ ಅಯ್ಯ, ಎಲ್ಲರೂ ನನ್ನನ್ನು ಕ್ಷಮಿಸಿ, ನಿಮ್ಮ ಚಪ್ಪಲನ್ನು ನಾನು ಕಳ್ಳತನ ಮಾಡಿಲ್ಲ, ನನ್ನ ಗೆಳೆಯನೇ ಕಳ್ಳತನ ಮಾಡಿದ್ದು. ಅವನು ಕಳ್ಳತನ ಮಾಡಿ ನನಗೆ ಕೊಟ್ರೆ ನಾನದನ್ನು ಮಾರಿಕೊಡ್ತಾ ಇದ್ದೆ. ಗೋಪಾಲ ವೇಣು ಜೊತೆ ಮಾಡಿದ ತಪ್ಪನ್ನು ಹೇಳಿದಾಗ ಎಲ್ಲರೂ ಅವನನ್ನು ಬೈದು ಅವರವರ ಚಪ್ಪಲನ್ನು ತೆಗೆದುಕೊಂಡು ಹೋದ್ರು. ಇದನ್ನೆಲ್ಲ ಗೋಪಾಲನ ಮತ್ತೋರ್ವ ಸ್ನೇಹಿತ ನೋಡ್ತಾ ಇದ್ದ. ನೀನು ಚೆನ್ನಾಗಿ ತಾನೇ ವ್ಯಾಪಾರ ಮಾಡ್ತಾ ಇದ್ದೆ, ಹೀಗಿರುವಾಗ ಆ ಕಳ್ಳನ್ ಜೊತೆ ಸೇರಿ ಈ ರೀತಿ ವ್ಯಾಪಾರ ಮಾಡಿದ್ಯಲ್ಲ, ಇವಾಗ ಹೋಗಿರುವುದು ನಿನ್ನ ಮರ್ಯಾದೆ ತಾನೇ. ಆ ವೇಣು ನಿನ್ನನ್ನು ನಡು ಬೀದಿಯಲ್ಲಿ ಬಿಟ್ಬಿಟ್ಟೋಗಿದ್ದಾನೆ. ಕೆಟ್ಟವರ ಸಾವಾಸ ಯಾವಾಗ್ಲೂ ಒಳ್ಳೇದಲ್ಲ ಕಣೋ. ಗೋಪಾಲನಿಗೆ ತಾನು ಮಾಡಿದ ತಪ್ಪಿನ ಅರಿವಾಯಿತು. ಆನಂತರ ಯಾವಾಗಲೂ ವೇಣುವನ್ನು ತನ್ನ ಹತ್ತಿರ ಸೇರಿಸ್ಕೊಳ್ಳೇ ಇಲ್ಲ.